Thank you.
ವೃಕ್ಷ ಅಭಿಯಾನ ಪ್ರತಿಷ್ಠಾನ ಮತ್ತು ವೃಕ್ಷೋತ್ಥಾನ ಹೆರಿಟೇಜ್ ರನ್ನಿನ ಪದಾಧಿಕಾರಿಗಳೇ, ಇವು ಇಂದು ನಾವು ಈ ವೇದಿಕೆ ಮುಖಾಂತರ ವೃಕ್ಷೋತ್ಥಾನ ಹೆರಿಟೇಜ್ ರನ್ ಎರಡು ಸಾವಿರದ ಇಪ್ಪತ್ತೈದರ ಒಂದು ಪೋಸ್ಟರನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬಲ್ಲಿ ನಾವು ಕೇಳ್ಕೊಳ್ಳೋದು, ಆ ಪೋಸ್ಟರ್ ರಿಲೀಸ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ಳೋದು.
ಈ ವೃಕ್ಷೋತ್ಥಾನ ಈ ಸಲ ಇದೆ, ಅದಕ್ಕೆ ತಮಗೂ ಕೂಡ ಇನ್ವೈಟ್ ಮಾಡ್ತಾ ಇದ್ದೀನಿ. ಈ ಸಲ ಬಂದು ತಾವು ಕೂಡ ಅದನ್ನೆಲ್ಲ ವೃಕ್ಷೋತ್ಥಾನ ಹೆಂಗೆ ನಡೀತದೆ ನೋಡಿಕೊಂಡು, ಮತ್ತು ಅಲ್ಲೆಲ್ಲ ಎರಡು ಮ್ಯಾನ್ ಮೇಡ್ ಫಾರೆಸ್ಟ್ ಮಾಡಿದ್ದೀವಿ. ಒಂದು ಕಡೆ ಭೂತ್ನಾಳ್ ಕೆರೆ ಹತ್ರ ಏನು ವಿಶ್ವೇಶ್ವರಯ್ಯವರು ಮಾಡಿದಂಥ ವಿಜಯಪುರ ಕುಡಿ ನೀರಿಗೆ ಮಾಡಿದಂಥ ಭೂತ್ನಾಳ್ ಕೆರೆ ಮೇಲೆ ಸುಮಾರು ಒಂದು ಲಕ್ಷ ಗಿಡಗಳನ್ನ ಇವತ್ತು ಸಹ ಏ ಆಫ್ ಮಾಡಪ್ಪ, ಹೋಗ್ಬಿಡಲ್ಲ ಹೊರಗೆ. ಒಂದು ಲಕ್ಷ ಕೆಟ್ಟ ಹಾರ್ಡ್ ರಾಕ್ ಅದು, ಒಂದು ಲಕ್ಷ ಗಿಡಗಳನ್ನ ಇವತ್ತು ಸಹ ನಟ್ಟಿದ್ದೀವಿ. ಅದು ಫಾರೆಸ್ಟ್ ಆಗಿ ಇವತ್ತು ಬೆಳೆದಿದೆ. ಹಾರ್ಡ್ ರಾಕು ಡ್ರಿಲ್ ಮಾಡಿ ಭಾಳ ಕಷ್ಟಪಟ್ಟು ಆ್ಯಂಡ್ ಫಸ್ಟ್ ಟೈಮ್ ಪ್ರಯೋಗ ನಾವು ಡ್ರಿಪ್ ಮೇಲೆ, ಡ್ರಿಪ್ ಆ್ಯಂಡ್ ಸೋಲಾರ್, ನೀವೇನು ಮ್ಯಾನ್ ಮೇಡ್ ಫಾರೆಸ್ಟ್ ಇತ್ತಲ್ಲ ಭೂತ್ನಾಳಿಗೆ ಡ್ರಿಪ್ಪು ಮತ್ತು ಸೋಲಾರ್ ಇದ್ರ ಮೇಲೆ ಇದನ್ನು ಮಾಡಿದ್ದೀವಿ. ಈಗ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ತಮ್ಗೆ ಗೊತ್ತಿದೆ, ಅವ್ರ ಬಗ್ಗೆ ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ಒಂದು ಆಶೀರ್ವಾದ ಯಾವಾಗಲೂ ಕೂಡ ನಮ್ದು ಯಾವುದೇ ಇದನ್ನು ಮಾಡಿದಾಗ ನಮಗೆ ಆಶೀರ್ವಾದ ಮಾಡ್ಕೊತ ಬಂದಿದ್ದಾರೆ. ಅವರಿಗೆ ಪರಿಸರ ಮೇಲೆ, ಸ್ವಚ್ಛತೆ ಮೇಲೆ, ವಿಜ್ಞಾನದ ಬಗ್ಗೆ ವಿಶೇಷವಾದಂಥ ಒಂದು ಕಾಳಜಿ ಅವರಿಗಿತ್ತು. ಅವರು ತಮ್ಮ ಅಂತಿಮ ಒಂದು ವಿಲ್ ಏನಿದೆ, ಮೃತ್ಯು ಪತ್ರದಲ್ಲಿ ಕೂಡ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮ್ಮ ಲಿಂಗಾಯತ ಸಂಪ್ರದಾಯದಲ್ಲಿ ನಾವು ಹೂಡ್ತೀವಿ, ನಾವು ಅವ್ರನ್ನ ಮಣ್ಣು ಮಾಡ್ತೀವಿ. ಆದರೆ ಅವರು ನಾನು ಮಣ್ಣು ಮಾಡಬೇಡಿ, ನಾನು ಪ್ರಕೃತಿಯಿಂದ ಬಂದಿದ್ದೀನಿ, ಪ್ರಕೃತಿಯಲ್ಲಿ ನನ್ನ ನಿಸರ್ಗ ಆಗ್ತಿದ್ದೀನಿ, ಅದಕ್ಕೆ ನನಗೆ ಬೆಂಕಿಗೆ ಇದು ಮಾಡಿಕೊಡ್ಬೇಕು, ನನಗೆ ಗದ್ಗೆ ಆಗಬಾರ್ದು, ಗದ್ಗೆ ಮಾಡಿದ್ರೆ ಮತ್ತೆ ನೀವು ಅದನ್ನು ದೇವಸ್ಥಾನ ಕಟ್ತೀರಿ, ಪೂಜೆ ಮಾಡಿ ನನ್ನ ದೇವರು ಮಾಡಿಬಿಡ್ತೀರ, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂಥೇಳಿ ಅಲ್ಲಂ ಪ್ರಭುಗಳ ಒಂದು ಬಯಲು ವಚನ ಹೇಳಿ ಅವ್ರು ಇದು ಮಾಡಿದಂಥದ್ದು. ಅವ್ರ ಹೆಸರಲ್ಲೇ ಇವತ್ತು ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿಯವ್ರ ಹೆಸರಲ್ಲೇ ಒಂದು ಹದಿನಾರು ನೂರು ಎಕರೆ ಐತಿಹಾಸಿಕ ಮಮದಾಪುರ ಕೆರೆ, ಮಮದಾಪುರ ಕೆರೆ ಇವತ್ತು ಅದು ಆದಿಲ್ ಶಾಹಿ ಕಾಲದಲ್ಲಾಗಿರುವಂಥ ಕೆರೆ. It's like a mini dam, ಭಾಳ ದೊಡ್ಡ ಟ್ಯಾಂಕ್ ಅದು, ದೇಶ ರಾಜ್ಯದಲ್ಲಿರುವಂಥ one of the biggest tanks. ಅಲ್ಲಿ ಭಾಳ ಫಲವತ್ತಾದಂಥ ಭೂಮಿ ಇದೆ. ಆ ಹದಿನಾರು ನೂರು ಎಕರೆ ಫಾರೆಸ್ಟ್ ಭೂಮಿ ಇದೆ, ರಿಸರ್ವ್ಡ್ ಫಾರೆಸ್ಟು. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಾಗ ಅವ್ರ ಹೆಸರನ್ನು ಕೂಡ ಘೋಷಣೆಯನ್ನು ಸರ್ಕಾರ ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂದು ಅರಣ್ಯ ಅದು ಅಂಥೇಳಿ ಇವತ್ತೊಂದು ಅದನ್ನು ಡಿಕ್ಲೇರ್ ಕೂಡ ಮಾಡಿದ್ದೀವಿ. ಅಲ್ಲಿ ನಾವು ನೋಡಬೇಕು, ಅಲ್ಲಿ ನೋಡಿದರೆ ಇವತ್ತು ಸುಮಾರು ಒಂದೂವರೆ ಲಕ್ಷ ಈಗಾಗಲೇ ನಾವು ಅದನ್ನು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಸಸಿಗಳನ್ನ ನೆಟ್ಟಿದ್ದೀವಿ. ಅಲ್ಲಿನೂ ಕೂಡ ಡ್ರಿಪ್ ಮಾಡ್ತಾಯಿದ್ದೀವಿ. ಡ್ರಿಪ್ ಮಾಡಿ ಇವತ್ತೊಂದು ದಿವಸ ಈ ಅಲ್ಲೇ ಸೋಲಾರು ಎಲ್ಲ ಮಾಡಿ ಇವತ್ತು ಭಾಳ ಒಳ್ಳೆ ರೀತಿಯಿಂದ ಇದು ಬರ್ತಾಯಿದೆ. ಅಲ್ಲಿ ಒಂದು ಸೈನ್ಸ್ ಅಗಸ್ತ್ಯ ಫೌಂಡೇಶನ್ ಜೊತೆಗೆ ಇವತ್ತು ಸಿ ಎಸ್ ಆರ್ನಲ್ಲಿ ಒಂದು ಅಲ್ಲಿ ಒಂದು ಸೈನ್ಸ್ ಸೆಂಟರ್ನು ಕೂಡ ಮಕ್ಕಳಿಗೆ ಬಂದು ಮಾಡಲಿಕ್ಕೆ ಒಂದು ಸೈನ್ಸ್ ಸೆಂಟರನ್ನು ಮತ್ತು ಒಂದು ನೇಚರ್ ಅದನ್ನು ಸಲುವಾಗಿ ಒಂದು ಆ ಸೆಂಟರ್ನ ಕೂಡ ಒಂದಲ್ಲಿ ಇದು ಮಾಡ್ತಾಯಿದ್ದೀವಿ. ನಾನು ತಾತ್ಪರ್ಯ ಹೇಳೋದಷ್ಟೇ, ಇವತ್ತು ಒಂದು ಏನೋ ಒಂದು ಸಣ್ಣ ಪ್ರಯತ್ನ, ಅದು ಆಕ್ಸಿಡೆಂಟಲ್ ಆಗಿ ಇವತ್ತಿನ ದಿವಸ ಏನೋ ಒಂದು ಇದು ಆಗಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತಿನ ದಿವಸ ಇದು ವೃಕ್ಷೋತ್ಥಾನ ಒಂದು ಕೋಟಿ ವೃಕ್ಷ ಅಭಿಯಾನ ಯಶಸ್ವಿಯಾಗಿದೆ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಸ್ವಚ್ಛ ಗಾಳಿಗೆ ಮೂರನೇ ಸ್ಥಾನ ಬಂದಿದೆ. ನಮ್ಮ ಕ್ಲೀನ್ ಏರ್ಗೆ third place, we have got third place in ಒಂದು ಕಾಲದಲ್ಲಿ ಧೂಳಾಪುರ ಅಂತಿದ್ರು, ಬಿಜಾಪುರ ಅಂದರೆ ಧೂಳಾಪುರ ಅಂತಿದ್ರಿ ನೀವು. ಅದು ಈಗ ಇವತ್ತು ಇಷ್ಟೆಲ್ಲ ಬದಲಾವಣೆಯನ್ನು ಇವತ್ತು ದಿವಸ ಆಗಿದೆ. ಹೀಗಾಗಿ ಭಾಳಷ್ಟು ಕಡೆ ಒಂದು ಕಡೆ ಈ ಫಾರೆಸ್ಟ್ನವರಂತೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತಿನ ದಿವಸ ಅವರು ಈ ಇದನ್ನು ಸ್ಟಾರ್ಟ್ ಮಾಡಿ ಕೆಲಸ ಮಾಡ್ತಾಯಿದ್ದಾರೆ. ಜೊತೆಗೆ ಇವತ್ತು ಅನೇಕ ಮಂದಿ ಪಿ ಡಿ ಒಸ್, ರೂರಲ್ ಏನು ಗ್ರಾಮ ಪಂಚಾಯತ್, ಗ್ರಾಮ ಪಂಚಾಯತ್ನಲ್ಲಿ ಒಬ್ಬೊಬ್ಬರು ಗ್ರಾಮ ಪಂಚಾಯತ್ ಐದು ಸಾವಿರ ಹತ್ತು ಸಾವಿರ ಹಚ್ಚಿದ್ದಾರೆ. ಒಬ್ಬರು ಪಾಟೀಲ್ ಅಂತೇಳಿ retired officer N D Patil ಅಂಥೇಳಿ ಒಂದು ಡೊಮ್ನಾಳದಲ್ಲಿ ಒಂದು ಗುಡ್ಡ ಒಂದು ಗುಡ್ಡ ಆ ಗುಡ್ಡ ಆ ಗುಡ್ಡದ ಮೇಲೆ ಇವತ್ತು ದಿವಸ ಸುಮಾರು ಹದಿನಾರು ಸಾವಿರ ಅದನ್ನು ಮಾಡಿ ಅದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಇವತ್ತನ್ನು ನೀವು ಒಣ ಒಣ ಗುಡ್ಡ ಇದ್ದದನ್ನು ಇವತ್ತೊಂದು ದಿವಸ ಪರಿವರ್ತನೆ ಮಾಡಿದ್ದಾರೆ.
Domnal N D Patil. ಹದಿನಾರು ಸಾವಿರ ಗಿಡ,
ಒಬ್ಬ ಇಂಡಿವಿಜುವಲಿ ಅವ್ರು ಯಾರಿಗೂ ನಮಗೆ ಒಂದು ರೂಪಾಯಿ ಯಾರಂದೂ ಕೂಡ ತೊಗೊಂಡಿಲ್ಲ, ತಮ್ಮ ಸೇವಿಂಗ್ಸ್ನಲ್ಲೇ ತಮ್ಮ ಮನೆಯಿಂದ ಬರುವಂಥ ಅಗ್ರಿಕಲ್ಚರ್ ಇನ್ಕಮ್ನಿಂದ ಅವರು ಇವತ್ತೊಂದು ದಿವಸ ಮಾಡಿದ್ದಾರೆ. ಬಿಜರಿಯಲ್ಲಿ ಸುಮಾರು ಐ ಐವತ್ತು ಸಾವಿರಕ್ಕೆ ಜಾಸ್ತಿ ಹಚ್ಚಿದ್ದಾರೆ. ಒಬ್ಬರು ಪಿ ಡಿ ಒ ಬಿರಾದಾರ ಅಂಥೇಳಿ ಸಿದ್ಧ ಅದರಲ್ಲಿ ನನ್ನ ಹೆಸರ ಮೇಲೆ ಶಾಸಕರ ವನ ಅಂಥೇಳಿ ನನ್ನ ಕಾನ್ಸ್ಟಿಟ್ಯೂನ್ಸಿ ಬರ್ತಿತ್ತು, ಅಲ್ಲಿ ಮಾಡಿ ಐದು ಸಾವಿರ ಗಿಡ ಹಚ್ಚಿದ್ದಾರೆ.
ಐದು ಸಾವಿರ ಗಿಡ ಸರ್.
ಆರ್ ಕೆರೆಯಲ್ಲಿ ಒಂದು ಸ್ಕೂಲ್ನಲ್ಲಿ, ಅದೇ ರೀತಿ ಸಾವಳ ಸಂಘದಲ್ಲಿ, ಆಮೇಲೆ ಫಾರೆಸ್ಟ್ ಇಲಾಖೆದವ್ರು ಮಾಡಿದ್ದಾರೆ.
ಸಾವಿರ ಸಂಖ್ಯೆ ಕೂಡ ಸರ್. ಹಾಂ ಸರ್.
ಆಮೇಲೆ ಇನ್ನೊಂದು ನಿಂಬಾಳದಲ್ಲಿ ಫಾರೆಸ್ಟ್ನ ಮಾಡಿದ್ದಾರೆ.
ನಿಂಬಾಳದಲ್ಲಿ ಸರ್.
ಮುದ್ದೇಬೇಳದಲ್ಲಿ ಇವತ್ತು ಹಸಿರು ತೋರಣ ಅಂತ ಒಂದು ಬಳಗ ಅಂತಿದೆ, ಅವರು ಭಾಳ ದೊಡ್ಡ ಪ್ರಮಾಣ ಸುಮಾರು ಅವರು ಕೂಡ ಒಂದು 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 ಐವತ್ತು ಒಂದು ಲಕ್ಷ ಹಚ್ಚಿರ್ಬೇಕು ಅವರು, ಒಂದು ಲಕ್ಷ ಇದನ್ನು ಅದು ಮಾಡಿದ ಹಸಿರು ತೋರಣ ಗಿಡ.
ಒಂದು ಲಕ್ಷ ಹಚ್ಚಾರ ಸರ್. ಹಾಂ, ಹಚ್ಚಾರ ಸರ್.
ಹೀಗೆ ಟುಗೆದರ್ ಇದೆಲ್ಲರೂ ಕೂಡಿ ಮಕ್ಕಳು ಒಂದೊಂದು ಗಿಡ ಹಿಡ್ಕೊಂಡು, ರೈತರು ಹಿಡ್ಕೊಂಡು, ಸಂಘ ಸಂಸ್ಥೆಗಳು ಹಿಡ್ಕೊಂಡು, ಶಾಲಾ ಕಾಲೇಜು, ಪೊಲೀಸ್ ಮನ್ ಪೊಲೀಸ್ ಇಲಾಖೆದವರು ಒಂದು ಹೊಸ ಅವ್ರ ಕ್ವಾರ್ಟರ್ಸ್ ಇದು ಮಾಡಿ ಎರಡು ಸಾವಿರ ಗಿಡ ನಮ್ಮ ಎಸ್ ಪಿ ಅವರು ಟೂ ತೌಸಂಡ್ ಪ್ಲಾಂಟೇಷನ್ ಹಚ್ಚಿದ್ರು ನಾನು ಕರೆದು.
ಎರಡು ಸಾವಿರ ಸರ್.
ಈಗ it's become a movement. But ಈಗೇನಾಗಿದೆ, ನಮಗೆ ಸಸಿಗಳ ಪ್ರಾಬ್ಲಮ್ ಆಗಿದೆ. ಈಗ ಮತ್ತೆ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ, ಇವತ್ತು ಮತ್ತೆ ಕೆ ಬಿ ಜನರಲ್ದು ಏನು ಫಾರೆಸ್ಟ್ ಇತ್ತಲ್ಲ, ಮುನ್ನ ಇನ್ನೊಂದು ಐದು ವರ್ಷ ನಮಗೆ ಹತ್ತು ವರ್ಷ ಅದನ್ನು ಮತ್ತೆ ಆ ಸ್ಕೀಮನ್ನು ನಾವು ನರ್ಸರಿಯನ್ನು ಇದು ಮಾಡಲಿಕ್ಕೆ ಭಾಳ ಚೆನ್ನಾಗಿ ಮಾಡಿದ್ದೀವಿ. ಇವತ್ತು ರಾಜಮುಂಡ್ರಿಗಿಂತ ನಮ್ಗೆ ಚೆನ್ನಾಗಾಗಿದೆ ಅಷ್ಟೇ.
ನಮ್ಮ ಚೆನ್ನಾಗಿ
ಯಾಕೆ ನೀರಿತ್ತು ಎಲ್ಲನೂ ಕೂಡ ಇತ್ತು ಅಲ್ಲಿ ನಮಗೆ ಆಲ್ಮಟ್ಟಿ ಡ್ಯಾಮ್ನಲ್ಲಿ, ಮತ್ತೆ ಅದನ್ನು ಕೂಡ ಅದು ಮಾಡಿದ್ದೀವಿ. ಅದಕ್ಕೆ ಈ ಪತ್ರಿಕಾಗೋಷ್ಠಿ ಮೂಲಕ ತಮಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ. ದಯವಿಟ್ಟು ಇದಕ್ಕೆ ತಾವು ಬರಬೇಕು. ನಮ್ಮ ಗುರಿ ಏನಾಗಿದೆ ಅಂದರೆ, ಈ ಒಂದೂವರೆ ಕೋಟಿಯನ್ನು ಈಗ ಹದಿನಾರರಿಂದ ಈಗ ಇಪ್ಪತ್ತೈದು ಒಂಬತ್ತು ವರ್ಷಗಳ ಎಂಟೊಂಬತ್ತು ವರ್ಷಗಳಲ್ಲಿ ನಾವು ಒಂದೂವರೆ ಕೋಟಿ ರೀಚ್ ಆಗಿದ್ದೀವಿ. ಇನ್ನು ಮುಂದಿನ ಹತ್ತು ವರ್ಷದಲ್ಲಿ twenty five to thirty five ತನಕ ನಾವು ಇದನ್ನು ಐದು ಕೋಟಿಗೆ ಇನ್ನೂ ಮೂರುವರೆ ಕೋಟಿ ಆ್ಯಡ್ ಮಾಡಬೇಕು ಅಂತೇಳಿ ನಮ್ಮ ಒಂದು ಮಹದಾಸೆ ಇದೆ. ಅದು ಆದರೆ ಈಗಾಗಲೇ ನಮಗೆ ಟೆಂಪ್ರೇಚರ್ ಕೂಡ ವಿಜಯಪುರದಲ್ಲಿ point five to point six temperature ಕಡಿಮೆ ಆಗಿದೆ. ಮತ್ತು ಮುಖ್ಯವಾಗಿ ನೀರು ಒಂದು ಕೂಡ, ಆ ನೀರು ನೀರಿನ ಒಂದು ಸದುಪಯೋಗ ಉಪಯೋಗ ಕೂಡ ಭಾಳ ಜನಕ್ಕಾಗಿದೆ. ಭಾಳ ಇಂಟ್ರೆಸ್ಟ್ ತಗೊಂಡು ಈಗ this model has become a very successful model in Vijayapura. ಭಾಳ ಯಶಸ್ವಿಯಾಗಿ ಆಗಿದೆ. ನೀವು ತಾವೆಲ್ಲರೂ ಕೂಡ ಅಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಮಾಧ್ಯಮಗಳು, ಒಟ್ಟೂರು ದೃಶ್ಯ ಮಾಧ್ಯಮಗಳು ಹಿಡ್ಕೊಂಡು ಪತ್ರಿಕಾ ಮಾಧ್ಯಮ, ಅದು ಎಲ್ಲ ಮಾಧ್ಯಮಗಳು ನಮ್ಗೆ ಸಪೋರ್ಟ್ ಮಾಡ್ತಿದ್ರಿ. ಇಲ್ಲಿನೂ ಕೂಡ ಇವತ್ತು ರಾಜ್ಯದಲ್ಲಿ ಕೂಡ ಅನೇಕ ಜಿಲ್ಲೆಯಲ್ಲಿ ನಾನು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಒಂದ್ಸಲ ಕೆ ಡಿ ಪಿಯಲ್ಲಿ ಆ ಸಭೆ ನಡೆದಿತ್ತು. ಸಭೆಯಲ್ಲಿ ನಾನು ಅರಣ್ಯ ಇಲಾಖೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಅವತ್ತು ನಾನು ಅವ್ರು ಕೇಳಿದೆ, ಏನು ಫಾರೆಸ್ಟ್ ಕವರು, ಏನು ಹಸಿರು ಹೊದಿಕೆ ಏನಿರ್ತದೆ ನೀವು ಅಂತೀರಿ, ಫಾರೆಸ್ಟ್ ಕವರು ಹಸಿರು ಹೊದಿಕೆ ಅಂದರೆ ಗ್ರೀನ್ ಕವರ್ ಅಂತಲೂ ಕೂಡ ಅಂತೀವಿ. ಇದು ನ್ಯಾಷನಲ್ ಮತ್ತು ಸ್ಟೇಟ್ ಎವರೇಜ್ ಎಷ್ಟಿದೆ ಅಂದರೆ thirty percent on an average ಇದೆ ಅಲ್ಲಿ ಅಂತ ಹೇಳಿದ್ರು. ಮತ್ತು ಐಡಿಯಲ್ ಆಗಿ ನಮ್ಮ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಕೂಡ twenty fifteen percent twenty percent ಇದೆ ಅಂಥೇಳಿ. ನಾನು ನಮ್ಮ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ ಕೇಳಿದೆ. ನಮ್ಮ ಜಿಲ್ಲೆಯಲ್ಲಿ ಹಸಿರು ಹೊದಿಕೆ ಎಷ್ಟಿದೆ, ಫಾರೆಸ್ಟ್ ಕವರ್ ಎಷ್ಟಿದೆ ಅಂತೇಳಿ, ಅರಣ್ಯ ವಿಸ್ತೀರ್ಣ ಎಷ್ಟಿದೆ ಅಂದಮೇಲೆ ಆ ಅಧಿಕಾರಿಗಳು ಹೇಳಿದ್ರು, ಅಧಿಕಾರಿ ಹೇಳಿದರು, ಒಬ್ಬ ಯುವ ಅಧಿಕಾರಿ ಅವರು ಹೇಳಿದ್ರು ಜೀರೋ ಪಾಯಿಂಟ್ ಒನ್ ಸೆವೆನ್ ಅಂತಂದರು, ಪಾಯಿಂಟ್ ಒನ್ ಸೆವೆನ್ ಸರ್ ಅಂತ ಹೇಳಿದ್ರು. ನಾನು ನಂಬಲಿಕ್ಕೆ ಆಗಲಿಲ್ಲ. ಸೆವೆಂಟೀನ್ ಇರಬೇಕಪ್ಪ, ನೀನು ತಪ್ಪಾಗಿ ಹೇಳ್ತಾ ಇದೆಯಾ? ಹಾಂ ಹಾಂ ಜೀರೋ ಪಾಯಿಂಟ್ ಒನ್ ಸೆವೆನ್ ಹೆಂಗೆ ಸಾಧ್ಯ ಆಗುತ್ತೆ? ಜೀರೋ ಪಾಯಿಂಟ್ ಒನ್ ಸೆವೆನ್ ಅಂದರೆ ಒಂದು ಪರ್ಸೆಂಟು ಅಲ್ಲ, ಅರ್ಧ ಪರ್ಸೆಂಟು ಅಲ್ಲ, ಕ್ವಾರ್ಟರ್ ಪರ್ಸೆಂಟು ಅಲ್ಲ, ಗಿರ್ಧ ಪರ್ಸೆಂಟ್ ಇರುತ್ತೆ, ಅರ್ಧಕ್ಕಿಂತನೂ ಅಲ್ಲ. ಅದು ಹೇಳಿದ್ರೆ ಸರಿಯಾಗಿ ನೋಡ್ಕೊಂಬಾ ನೀನು, ಆಮೇಲೆ ಲಾಸ್ಟಿಗೆ ಇನ್ ಬರ್ ಫಾರೆಸ್ಟ್ಗೆ ಆ್ಯಸ್ ಯೂಶುವಲ್ ನಾವು ಫಾರೆಸ್ಟ್ ಲಾಸ್ಟಿಗೆ ಬರ್ರಿ ನೀವು, ಆಮೇಲೆ ಇದು ಮಾಡ್ತೀವಿ ಅಂತ ಹೇಳಿದಾಗ ಲಾಸ್ಟಿಗೆ ಬಂದು yes sir, I am right, ನಾನು ಹೇಳಿದ ಸತ್ಯ ಇದೆ, ಕರೆಕ್ಟ್ ಇದೆ, ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಫಾರೆಸ್ಟ್ ಕವರ್ ಇರೋದು zero point one seven. Vrukshotthan heritage ಓಟ ರನ್ ಏನಿದೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಏಳನೇ ತಾರೀಕಿಗೆ ವಿಜಯಪುರ ನಗರದಲ್ಲಿ ಜರುಗ್ತಾ ಇರುವಂಥದ್ದಕ್ಕೆ ಇವತ್ತು ಬೆಂಗಳೂರಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮದವ್ರನ್ನ ಉದ್ದೇಶಿಸಿ ಮಾಹಿತಿಯನ್ನು ಒದಗಿಸಬೇಕು ಅಂತೇಳಿ ಪತ್ರಿಕಾಗೋಷ್ಠಿಯನ್ನು ಇಂದು ಕರೆದಿದ್ದಕ್ಕೆ ತಾವೆಲ್ಲರೂ ಕೂಡ ಒಂದು ಸಣ್ಣ ಪ್ರಯತ್ನ ಎಲ್ಲರೂ ಕೂಡಿ ಮಾಡಿರುವಂಥದ್ದನ್ನು ನ್ಯೂಯಾರ್ಕ್ ಟೈಮ್ಸ್ವರೆಗೆ ಇವತ್ತು ದಿವಸ ಅದು ಹೋಗಿದೆ. ಸೊ ಹೀಗಾಗಿ ಭಾಳ ಸಂತೋಷದಿಂದ ಅದನ್ನು ಹಾಕ್ಕೋತೇವೆ. ಭಾರತ ದೇಶದಲ್ಲಿ ರಾಜಸ್ಥಾನದಲ್ಲಿ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ, ಇಂದು ವಿಜಯಪುರ, ಇವು ಎರಡನ್ನೂ ಕೂಡ ಮೋಸ್ಟ್ ಡ್ರಾಟ್ ಹಿಟ್ ಡಿಸ್ಟ್ರಿಕ್ಟ್ಸ್ ಅಂದ್ರೆ ಅತಿ ತೀವ್ರವಾದಂಥ ಬರಗಾಲದ ಜಿಲ್ಲೆಗಳು ಅಂತೇಳಿ ಬ್ರಿಟಿಷರು ಅಂದು ನಮೂದು ಮಾಡಿ ಡಿಕ್ಲೇರ್ ಮಾಡಿ ಇವತ್ತಿಗೂ ಕೂಡ ತಾವು ವಿಜಯಪುರಕ್ಕೆ ಬಂದರೆ ಮತ್ತು ತಮ್ಗೆ ಆಹ್ವಾನ ಕೂಡ ಮಾಡ್ತಾ ಇದ್ದೀನಿ. ಈ ಸಲ ಎಲ್ಲರನ್ನೂ ಕೂಡ ಈ ವೃಕ್ಷೋತ್ಥಾನಕ್ಕೆ ಏನು ರನ್ ಇದೆ ಅದಕ್ಕೆ ಬೆಂಗಳೂರಿನ ಎಲ್ಲ ಮಾಧ್ಯಮದವ್ರಿಗೂ ಕೂಡ ಈ ಸಲ ಅಲ್ಲಿ ತಮ್ಮೆಲ್ಲರೂ ಕೂಡ ಆಹ್ವಾನವನ್ನು ಕೂಡ ಮಾಡ್ತಾ ಇದ್ದೀನಿ.